ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಉದುರು ಉಪ್ಪಿಟ್ಟು. ಉಪ್ಪಿಟ್ಟು ಮಾಡೋಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಟೊಮೆಟೊ ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೈತಿ. ಒಂದು ಕಪ್ನಷ್ಟು ರವೆ ತೊಗೊಂಡೈತಿ. ಈಗ ಒಂದು ಬಾಳ್ಗೆ ಇಟ್ಟು ಆ ಬಾಳ್ಗೆ ಒಳಗೆ ರವೆ ಹಾಕಿ ಚಂದಾಗ ಹುರ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಎಣ್ಣೆ ಒಳಗೆ ಚಂದಾಗ ಹುರ್ಕೋಬೇಕು. ಎಷ್ಟು ಚಂದಾಗ ಹುರಿತೀವಿ ಅಷ್ಟು ಚಲೋ ಉದುರಾಗಿ ಉಪ್ಪಿಟ್ಟಾಗತ್ತೆ. ನೋಡ್ರಿ, ಹಿಂಗೆ ಹುರ್ಕೋಬೇಕು. ಇವನ್ನ ಒಂದು ಪ್ಲೇಟ್ನಾಗ ತೆಗಿತೀನಿ. ಬಾಳ್ಗೆ ಇಡ್ಬೇಕು, ಎಣ್ಣೆ ಹಾಕ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ನಮ್ಮ ಚಾನಲ್ದಾಗ ವಿಡಿಯೋ ಮಾಡಿ ಹಾಕ್ಲಾಗ್ತೈತಿ, ಎಲ್ರೂ ನೋಡ್ಬೋದು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ರಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ, ಈರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಕರಿಬೇವು ಹಾಕಿ ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಅಗದಿ ಕಡಿಮೆ ಟೈಮ್ನಾಗ ನಮ್ಮ ವಿಡಿಯೋನ ನೋಡ್ಬೋದು ನೀವು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ, ಉತ್ತರ ಕರ್ನಾಟಕದ ಸ್ಪೆಷಲ್ ನಾಷ್ಟಾ. ಟೊಮೆಟೊ ಹಾಕ್ರಿ, ಚಂದಾಗ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗನ ಎಲ್ಲನೂ ಚಂದಾಗ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಎಲ್ಲನೂ ಚಂದಾಗ ಮಿಕ್ಸ್ ಮಾಡಿರಿ. ಇನ್ನೊಂದು ಸಲ ಉಪ್ಪೆಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ಬೆಲ್ಲ ಹಾಕ್ರಿ, ಮಿಕ್ಸ್ ಮಾಡಿರಿ. ಎಲ್ಲನೂ ಚಂದಾಗ ಮಿಕ್ಸ್ ಮಾಡಬೇಕು.
ನೋಡ್ರಿ, ಈಗ ಸ್ವಲ್ಪ ನೀರು ಹಾಕಬೇಕು. ನೀರು ಒಂದು ಕಪ್ ರವೆ ತೊಗೊಂಡಿತ್ತಲ್ಲ, ಅದಕ್ಕೆ ಅಳತೆ ಅನುಗುಣವಾಗಿ ಎರಡು ಗ್ಲಾಸ್ ನೀರಷ್ಟು ಹಾಕೈತಿ. ಇದು ಕುದಿಬೇಕು. ಈಗ ಕುದ್ದೈತಿ. ಹುರಿದಿಟ್ಕೊಂಡಿತ್ತಲ್ಲ ಆ ರವಾನ ಹಾಕಿ ಎಲ್ಲನೂ ಚಂದಾಗ ಮಿಕ್ಸ್ ಮಾಡಬೇಕು. ನೋಡ್ರಿ, ರವೆ ಎಷ್ಟು ಇರ್ತೈತಿ ಅದು ಕುದಿಯಾಕೆ ಎಷ್ಟು ಬೇಕು ಅಷ್ಟೇ ನೀರು ಹಾಕಿದ್ರೆ ಉಪ್ಪಿಟ್ಟು ಉದುರಂಗಾಗತ್ತೆ. ಈಗ ಉದುರು ಉಪ್ಪಿಟ್ಟು ರೆಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಉದುರಂಗೆ ಎಷ್ಟು ಚಲೋ ಆಗೈತಿ ಉಪ್ಪಿಟ್ಟು. ನಮ್ಮ ಸೈಡ್ನವ್ರಿಗೆ ನಾಷ್ಟಾ ರೆಸಿಪಿ ಒಳಗೆ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದ.